ಕರಾವಳಿ ಭಾಗದ ರೈತರ ಜೀವನಾಧಾರವೇ ಭತ್ತದ ಕೃಷಿ. ಆದರೆ ಅಕಾಲಿಕ ಮಳೆ ಕರಾವಳಿ ರೈತರ ನಿದ್ದೆಗೆಡಿಸಿದೆ. ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿರುವ ಭತ್ತದ ಕೃಷಿ ಇದೀಗ ನಾಶವಾಗುವ ಭೀತಿ ಎದುರಾಗಿದೆ. ಸಾಮಾನ್ಯವಾಗಿ ದೀಪಾವಳಿಗೂ ಮೊದಲೇ ಕರಾವಳಿಯಲ್ಲಿ ಭತ್ತದ ಕಟಾವು ಕಾರ್ಯ ಮುಕ್ತಾಯವಾಗುತ್ತಿತ್ತು. ಆದರೆ ಈ ಬಾರಿ ಸುರಿದ ಅಕಾಲಿಕ ಮಳೆಯಿಂದ ಬೆಳೆದು ನಿಂತಿರುವ ಭತ್ತದ ಪೈರು ಕಟಾವು ಮಾಡುವುದಕ್ಕೆ ಸಾಧ್ಯವಾಗಿಲ್ಲ. ಇದೀಗ Montha ಚಂಡಮಾರುತದಿಂದಾಗಿ ಮುಂದಿನ ಒಂದು ವಾರದ ಕಾಲ ಮಳೆ ಮುಂದುವರಿಯಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಇದು ಕರಾವಳಿ ಕೃಷಿಕರ ಆತಂಕಕ್ಕೆ ಕಾರಣವಾಗಿದೆ. ಚಂಡಮಾರುತದಿಂದಾಗಿ ಭತ್ತದ ಕೃಷಿಗೆ ಎಷ್ಟೆಲ್ಲ ಸಮಸ್ಯೆಯಾಗಿದೆ, ರೈತರು ಎಷ್ಟು ಸಂಕಷ್ಟದಲ್ಲಿದ್ದಾರೆ ಅನ್ನುವ ಕುರಿತು ನಮ್ಮ ಪ್ರತಿನಿಧಿ ಜಾಬಿ ನಮಸ್ಪೈಲು ನೀಡಿರುವ ವಾಕ್ತೃ ಇಲ್ಲಿದೆ.
ಕರಾವಳಿಯಲ್ಲಿ ಕಳೆದ ಒಂದು ವಾರದಿಂದ ಎಡಬಿಡದೆ ಮಳೆ ಸುರಿತಾ ಇದೆ. ನಾವಿವತ್ತು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಶಿರಿಯಾರ ಎಂಬ ಭಾಗದಲ್ಲಿದ್ದೇವೆ. ಈ ಶಿರಿಯಾರ ಭಾಗದ ಒಂದು ಕೃಷಿ ಭೂಮಿಯಲ್ಲಿ ನಾವಿದ್ದೇವೆ. ನನ್ನ ಹಿಂದೆ ನೀವು ಗಮನಿಸ್ತಿರ್ಬೋದು, ಸುಂದರವಾಗಿ ಬೆಳೆದಿರುವಂತಹ ಒಂದು ಫಸಲು ಬಂದಿರುವಂತಹ ಭತ್ತದ ಗದ್ದೆ ಇದೆ. ಸಾಮಾನ್ಯವಾಗಿ ರೈತರಿಗೆ ಫಸಲು ಬರುವಾಗ ಖುಷಿ ಇರ್ತದೆ, ಆದ್ರೆ ಈಗ ರೈತರಿಗೆ ದುಃಖ ಆಗುವಂಥದ್ದು. ಯಾಕಂತ ಹೇಳಿದ್ರೆ ಎಡಬಿಡದೆ ಸುರಿತಿರುವಂತಹ ಮಳೆಗೆ ಈ ಕೃಷಿ ಭೂಮಿ ನಾಶ ಆಗುವಂತ ಪರಿಸ್ಥಿತಿಗೆ ಬಂದಿದೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸಾಕಷ್ಟು ಗದ್ದೆಗಳಿವೆ. ಸಾಕಷ್ಟು ಗದ್ದೆಗಳು ಫಸಲು ಬರುವಂತ ಸಮಯದಲ್ಲಿ Montha ಚಂಡಮಾರುತದಿಂದ ಬಹಳಷ್ಟು ಮಳೆ ಬರ್ತಿರೋ ಕಾರಣ ಈ ಫಸಲಿಗೆ ಯಾವುದೇ ರೀತಿಯಾದಂತಹ ಕಟಾವು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಗದ್ದೆಯಲ್ಲಿ ತುಂಬಾ ನೀರು ತುಂಬಿದೆ. ಈ ನೀರು ತುಂಬಿರೋದ್ರಿಂದ ಗದ್ದೆಗೆ ಮಿಷಿನ್ ಕೂಡ ಇಳಿತಾ ಇಲ್ಲ, ಹಾಗೆ ಕೊಯ್ಲನ್ನು ಕೂಡ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಮ ನಮ್ಮ ಜೊತೆ ರೈತರೊಬ್ಬರಿದ್ದಾರೆ, ಅವರನ್ನೇ ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಶೇಖರ್ ಶೆಟ್ಟಿ.
ಹಾ
ನಾವು ಗೇಣಿಗೆ ಬೇರೆ ಕೆಲಸ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಗೇಣಿ ಮಾಡ್ಕೊಂಡು ಮಾಡಿಸ್ತಾನೆ. ಅದೀಗ ಅದು ಪೂರ ಇಲ್ಲಿವರೆಗೆ ಅಡ್ಡಿಲ್ಲ ಹಂಗೆ ರಸ್ಕೊಂಡಿತ್ತು. ನಾವು ಸಿಕ್ಬೋದು ನಮ್ಮ ಖರ್ಚು, ನಮ್ಮ ಹೊಟ್ಟೆ ಚೂರು ಸಿಕ್ಬೋದು ಮಾಡಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಕಂಡ್ರೆ ಎಂಥ ಸಿಕ್ಕೋದಿಲ್ಲ, ಪೂರ ಉದ್ರಿ ಹೋಯ್ತು. ಇನ್ನು ಗೌರ್ಮೆಂಟ್ ಏನೋ ಪರಿಹಾರ ಕೊಟ್ಟರೆ ನಮಗೆ ನಾವು ಉಳಿಗಾಲ ಉಂಟು, ಅದರಲ್ಲಿ ಉಳಿಗಾಲವೇ ಇಲ್ಲ ನಮಗೆ.
ಹ್ಮ್ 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 ಸುಮಾರು ಈ ಒಂದು ಭತ್ತ ಬೆಳಿಬೇಕಾದ್ರೆ ಒಂದು ಎಷ್ಟು ಟೈಮ್ ಬೇಕಾಗುತ್ತೆ ಸರ್?
ಹಾಂ, ಈ ಸಾಮಾನ್ಯ ಇದು ನೆಟ್ಟು ನಾಲ್ಕೂವರೆ ನಾಲ್ಕು ಮುಕ್ಕಾಲು ತಿಂಗಳವರೆಗೆ ಆಗ್ಬೋದು.
ಎಷ್ಟು ತಿಂಗಳಿಂದ?
ಈಗ ನಾಲ್ಕೂವರೆ ತಿಂಗಳು ಆಗಿ ಹೋಗಿ ಹೋಯ್ತು.
ಹೌದು ಹೌದು
ಇನ್ನು ಒಂದು ನಾಲ್ಕು ಒಂದು ವಾರ ಇದ್ದರೆ ಇದ್ರ ಗೆಜ್ಜೆ ಉಳಿಸೋಕೆ ಆಗೋದಿಲ್ಲ ನಿಮಿಷ.
ಬೆವರು ಸುರಿಸಿ ಬೆಳೆದಂತಹ ಫಸಲು ಕೈಗೆ ಬರುವಂತ ಸಮಯದಲ್ಲಿ ಈ ರೀತಿ ಮಳೆ ಬಂದಿದೆ. ನೀವು ಗಮನಿಸ್ತಿರ್ಬಹುದು, ಗದ್ದೆಯಲ್ಲಿ ಕೆಲವೊಂದು ಮೊಳಕೆ ಬಂದಿದೆ. ಇದೇ ರೀತಿ ಆದ್ರೆ ಇಲ್ಲಿ ನೋಡಿ ಸರ್, ಈ ತರ ನೀರಿದೆಯಲ್ಲ ಸರ್, ಇಲ್ಲಿ ಈ ನೀರಿದ್ದಾಗ ಇದನ್ನ ಕಟಾವು ಮಾಡಿದ್ರೆ ನಿಮ್ಗೆ ಭತ್ತ ಉಳಿಬಹುದಾ?
ಇಲ್ಲ, ಉಳಿತಿಲ್ಲ. ನೀರಿದ್ದಲ್ಲಿ ಮಾಡಿ ಪೂರ ಗದ್ದೆಗೆ ಹೋಗ್ತದೆ. ಹಾಂ, ಒಂದು ಮಳೆ ಬಂದರೆ ಮಳೆ ಎಲ್ಲ ಮಿಷನ್ ಮಳೆಯಪ್ಪ ಬಂದರೆ ವಾಪಸ್ ಹರ್ಸು ಮೇಲೆ ಹರ್ಸೋಕೆ ಸ್ವಲ್ಪ ಹೊಳ ತಂದು ಇಳಿಸ್ರು ಭತ್ತ ಉಳಿತಲ್ಲೇ.
ಹ್ಮ್ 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 ಹ್ಮ್
ಅದೀಗ ಕಾಲಾಂಶ ಭತ್ತ ಸಿಕ್ಕೋದಿಲ್ಲ ನಮಗೆ.
ಕಾಲಾಂಶ ಭತ್ತ ಕೂಡ ಸಿಗುದಿಲ್ಲ ಅಂತ ಹೇಳಿದ್ರಿ. ಬೆಳಿಬೇಕಾದ್ರೆ ಒಂದು ಎಷ್ಟು ಖರ್ಚು ಮಾಡಿರ್ಬೋದು ನೀವು?
ಸಾಮಾನ್ಯ ಎಷ್ಟು ಒಂದು ಬರೀ ಊಟಿ ಮಜೂರಿ ನಲ್ವತ್ತು ಸಾವಿರ ರೂಪಾಯಿ ಆಗಿತ್ತು ಮಿಷನ್ ಬಾಡಿಗೆ.
ಓಕೆ ಓಕೆ
ಹಾಂ, ಮತ್ತು ನಮ್ಮ ಖರ್ಚು ಬೀಜ ಬೀಜ ತಂದದ್ದು ಇದೆಲ್ಲ.
ಸುಮಾರು ನಲವತ್ತು ಸಾವಿರ ರೂಪಾಯಿಗಿಂತ ಅಧಿಕ ಮೊತ್ತವನ್ನ ಹಾಕಿ ಒಂದು ಕೃಷಿ ಭೂಮಿಯನ್ನ ತಯಾರು ಮಾಡಿದ್ದಾರೆ. ಆದ್ರೆ Montha ಚಂಡಮಾರುತದಿಂದ ಬಂದಿರುವಂತಹ ಮಳೆಗೆ ಫಸಲೆಲ್ಲ ನಾಶವಾಗುವಂತಹ ಸ್ಥಿತಿಗೆ ಬಂದಿದೆ. ಇಲ್ಲಿ ಸುಮಾರು ಒಂದು ಎಷ್ಟು ಕುಟುಂಬಗಳು ಈ ಕೃಷಿಯನ್ನ ನಂಬಿಕೊಂಡು ಇದೆ ಸರ್?
ಇಲ್ಲಿ ಸಾಮಾನ್ಯ ಒಂದು ಇದೇ ಒಂದು ಬಯಲೊಳಗೆ ಒಂದು ಇಪ್ಪತ್ತೈದು ಮೂವತ್ತು ಕುಟುಂಬ ಇದೆ
ಇಪ್ಪತ್ತೈದರಿಂದ ಮೂವತ್ತು ಕುಟುಂಬ ಕೃಷಿಯನ್ನ ನಂಬಿಕೊಂಡಿದೆ. ಈಗ ಯಾರದ್ದು ಕೂಡ ಕಟಾವಾಗಿಲ್ಲ.
ನಂಬ್ಕೊಂಡಿದೆ. ಇಲ್ಲ, ಯಾರ್ದು ಆಗಲ್ಲ, ಒಂದು ಒಂದು ಗದ್ದೆಗೂ ಇಲ್ಲ, ಒಂದು ಚೂರು. ಅದು ಇಪ್ಪ ಇಲ್ಲೊಂದು ಎರಡು ಮೂಡಿ ಗದ್ದೆ, ಅಲ್ಲೊಂದು ಎರಡು ಮೂಡಿ ಗದ್ದೆ, ಹೀಗೆ ಒಂದೇ ಬದಿಗೂ ಇಲ್ಲ.
ಒಂದು ಚೂರು. ಹಾ
ಘಟ್ಟದ ಮೇಲೆ ಒಂದೇ ಬದಿಯಾಗಿರುತ್ತೆ. ನಮ್ಗೆ ಹಾಗಲ್ಲ, ಅಲ್ಲಲ್ಲಲ್ಲ ಇಪ್ಪದು.
ಹಾ ಹ್ಮ್ ನೋಡಿದ್ರಲ್ಲ ವೀಕ್ಷಕರೇ, ಸೊ ತುಂಬಾ ಒಂದು ಇಪ್ಪತ್ತೈದರಿಂದ ಮೂವತ್ತು ಕುಟುಂಬಗಳು ಈ ಒಂದು ಕೃಷಿ ಭೂಮಿಯನ್ನು ನಂಬಿಕೊಂಡಿದೆ. ಆದ್ರೂ ಕೂಡ ಯಾರದ್ದು ಕೂಡ ಇಲ್ಲಿ ಕಟಾವಾಗಿಲ್ಲ. ನೀವು ಗಮನಿಸ್ತಿರ್ಬೋದು, ಪ್ರತಿಯೊಂದು ಗದ್ದೆ ಗದ್ದೆ ಕೂಡ ಹಾಗೆ ಇದೆ, ಯಾವುದು ಕೂಡ ಕಟಾವಾಗಿಲ್ಲ. ಸರ್ ನಮಸ್ತೆ, ನಿಮ್ಮ ಹೆಸರು ಹೇಳಿ?
ನಾಲ್ಕು ಕುಲಾಲ್.
ನಾಗುಕುಲಲ್ ಅವರೇ.
ಹೌದು.
ಓಕೆ ಸರ್, ಈ ಒಂದು ಭತ್ತ ಬೆಳಿಬೇಕಾದ್ರೆ ನೀವೊಂದು ಎಷ್ಟು ತಿಂಗಳಿಂದ ಶ್ರಮ ಪಟ್ಟಿದ್ದೀರಾ?
ನಾಲ್ಕು ನಾಲ್ಕೂವರೆ ತಿಂಗಳು, ನಾಲ್ಕು ಮುಕ್ಕಾಲು ತಿಂಗಳಿಂದ ಮುಕ್ಕಾಲು ಭತ್ತ ಬೆಳೆದಿತ್ತು.
ಓಕೆ, ನಾಲ್ಕೂವರೆಯಿಂದ ನಾಲ್ಕು ಮುಕ್ಕಾಲು ತಿಂಗಳು ನೀವು ಭತ್ತ ಇದಕ್ಕೆ ಶ್ರಮ ಪಟ್ಟಿದ್ದೀರಾ.
ಹೌದು.
ಇದಿಷ್ಟೊತ್ತಿಗಾಗ್ಲೇ ಕಟಾವ್ ಆಗ್ಬೇಕಿತ್ತ ಸರ್?
ಆಯ್ತು ತಾಯಿ ಇಲ್ಲ, ಮಳೆ ಬಿಡಲ್ಲ.
ಮಳೆ ಬಿಡ್ಲಿಲ್ಲ. ಸುಮಾರು ಎಷ್ಟು ದಿನದಿಂದ ಮಳೆ ಬರ್ತಿದೆ ಈ ಭಾಗದಲ್ಲಿ?
ಇಲ್ಲ. ಈ ಭಾಗದಲ್ಲಿ ಸಾಮಾನ್ಯ ಒಂದು ತಿಂಗಳಿಂದ ಮಳೆ ಬರ್ತಾಯಿತ್ತು.
ಓಕೆ, ಇಲ್ಲಿ ಈಗ ಸಾಧಾರಣ ಎಷ್ಟು ಕುಟುಂಬಗಳು ಈ ಒಂದು ಕೃಷಿಯನ್ನು ನಂಬಿಕೊಂಡು ಜೀವನ ಮಾಡ್ತಿದೆ?
ಹೌದು, ಭಾರಿ ಜನ ಇಲ್ಲ.
ಹಾ
ಇದೇ ಒಂದು ಅಭ್ಯಾಸ ನಮಗೆ ಇತ್ತು.
ಹ್ಮ್ ಓಕೆ, ಇದು ಈಗ ಒಂದು ನಿಮಗೆ ಒಂದು ಅಂದಾಜು ಈ ಒಂದು ಗದ್ದೆಯನ್ನ ಮಾಡ್ಬೇಕಾದ್ರೆ ಒಂದು ಎಷ್ಟು ಖರ್ಚು ಬಂದಿರ್ಬೋದು?
ಒಂದು ಮುಡಿಗೆ ಒಂದು ಐದು ಸಾವಿರ ರೂಪಾಯಿ ಖರ್ಚು ಬರ್ತದೆ.
ಒಂದು ಮುಡಿಗೆ ಐದು ಸಾವಿರ ರೂಪಾಯಿ. ಇಲ್ಲಿ ಟೋಟಲ್ ಎಷ್ಟು ಮುಡಿ ಗದ್ದೆ ಇದೆ ಸರ್ ಹಾಗಾದ್ರೆ ನಿಮ್ಮದು?
ನಮ್ಮದು ಒಂದು ಒಂದು ನಾಲ್ಕು ಮುಡಿ ಗದ್ದೆ ಇದೆ.
ಓಕೆ, ಸೊ ಹಾಗಾದ್ರೆ ಸೊ ಈಗ ಈ ಒಂದು ಇಷ್ಟೊತ್ತಿಗಾಗ್ಲೇ ಕಟಾವ್ ಆಗ್ಬೇಕಿತ್ತಲ್ಲ, ಈಗ ನೀರು ನಿಂತ್ರೆ ಇದು ಕಟಾವ್ ಮಾಡ್ಲಿಕ್ಕೆ ಸಾಧ್ಯವಾಗುತ್ತಾ?
ಇಲ್ಲ ಇಲ್ಲ, ಅರ್ಧ ಅರ್ಧಕ್ಕೆ ಅರ್ಧ ಸಿಕ್ಕುವುದಿಲ್ಲ ನಮ್ಗೆ, ಸಿಕ್ಕುವುದಿಲ್ಲ.
ಸಾಧ್ಯವಾಗುದಿಲ್ಲ, ಅರ್ಧಕ್ಕರ್ಧ ಕೂಡ ಸಿಗುದಿಲ್ಲ. ಸೊ ಈಗ ಜನ ಕೂಡ ಸಿಗ್ತಾ ಇಲ್ಲ ಒಂದು ಕಡೆಯಲ್ಲಿ ಈಗ ನಿಮಗೆ ಕಟಾವ್ ಮಾಡ್ಲಿಕ್ಕೆ.
ಇಲ್ಲ ಇಲ್ಲ ಇಲ್ಲ.
ಈಗ ಮಿಷಿನ್ ಕೂಡ ಬಂದ್ರೆ ಮಿಷಿನ್ ಅಲ್ಲಿ ಕಟಾವ್ ಮಾಡಿದ್ರೆ ನಿಮಗೆ ಹುಲ್ಲು ಕೂಡ ಹಾಳಾಗ್ತದೆ. ಸೊ ಮಳೆ ಬಂದು ಒಟ್ಟು ಬೆಳೆ ಪೂರ್ತಿ ನಾಶ ಆಗುವಂತದ್ದು.
ಹುಲ್ಲು ಒಂದು ನಾಶ ನಾಶ.
ಈಗ ಸಾಧಾರಣ ಆ ಇದು ಎಷ್ಟು ತಿಂಗಳ ಒಳಗಡೆ ಕಟಾವ್ ಆಗ್ಬೇಕಾಗಿತ್ತು?
ಇದು ಒಂದು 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 ಹದಿನೈದು ದಿವಸದೊಳಗೆ ಕಟಾವು ಆಯ್ತು.
ಹದಿನೈದು ದಿನದ ಒಳಗಡೆ. ಈಗ ಸತತವಾಗಿ ಒಂದು ಹದಿನೈದು ದಿನದಿಂದ ಸುರಿತದೆ, ಸುರಿತಾ ಇದೆ.
ಸುರಿತೇವೆ. ಹೌದು.
ಓಕೆ, ಸೊ ನೋಡಿದ್ರಲ್ಲ ವೀಕ್ಷಕರೇ, ಸ ಸರಿಸುಮಾರು ಒಂದು ಹದಿನೈದು ದಿನಗಳಿಂದ ಈ ಒಂದು ಮಳೆ ಸುರಿತಾ ಇದೆ. ಸೊ ಬಟ್ ಭತ್ತ ಇವಾಗಲೇ ಕಟಾವು ಮಾಡಬೇಕಾಗಿತ್ತು, ಆದ್ರೂ ಕೂಡ ಕಟಾವಾಗಿಲ್ಲ. ಯಾಕಂತ ಹೇಳಿದ್ರೆ ಕರಾವಳಿಯಲ್ಲಿ ಅಬ್ಬರಿಸ್ತಿರುವಂತಹ ಈ ಒಂದು ಮಳೆಗೆ ಬೆಳೆ ಪೂರ ನಾಶವಾಗುವಂತದ್ದು, ರೈತರ ಜೀವನ ಅಲ್ಲೋಲ ಕಲ್ಲೋಲ ಆಗುವಂತಹ ಪರಿಸ್ಥಿತಿಯಲ್ಲಿ ಬಂದಿದ್ದೇವೆ. ನಾವು ಬೇರೆ ಬೇರೆ ಭಾಗಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಸೊ ರೈತರು ಸೂಸೈಡ್ ಮಾಡ್ಕೊಳ್ತಾರೆ, ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಅಂತದೆ. ಸೊ ಇದೇ ರೀತಿಯಲ್ಲಿ ಇಲ್ಲಿ ಕೂಡ ಇದೇ ರೀತಿ ಮಳೆ ಬಂದ್ರೆ ಇಲ್ಲಿ ಕೂಡ ಆಗುವಂತ ಸಾಧ್ಯತೆಗಳು ಇರಬಹುದು. ವೀಕ್ಷಕರೇ, ಈಗ ನಮ್ ಜೊತೆ ಇನ್ನೊಬ್ರು ರೈತರಿದ್ದಾರೆ, ಅವರನ್ನ ಮಾತಾಡ್ಸೋಣ ಬನ್ನಿ. ಅಮ್ಮ, ಈ ಒಂದು ಮಳೆ ಎಷ್ಟು ದಿನದಿಂದ ಸುರಿತಿದೆ, ನಿಮ್ಗೆ ಏನೆಲ್ಲ ತೊಂದರೆ ಆಗ್ತಿದೆ ಸ್ವಲ್ಪ ಹೇಳ್ಬೋದಾ?
ಮಳೆ ಒಂದು ವರ್ಷದ ಈಚೆಗೆ ಮಳೆ, ಇದ್ರ ಮೇಲೆ ಮಳೆ. ನಮಗೆ ಕಿತ್ತು ನಟ್ಟು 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 ಸಾಕು ನಮ್ಗೆ.
ಹ್ಮ್
ಒಂದು ಮೂರು ನಾಲ್ಕೈದು ಆರು ವರ್ಷ ಆಯಿತು ನಾವು ಗೇಣಿ ಕೋಳಿ ಮಾಡುವಲ್ಲಿ.
ಹ್ಮ್
ಅದಕ್ಕೆ ನಮ್ಗೇನು ಪರಿಹಾರ ಸಿಕ್ಕಿಲ್ಲ.
ಹ್ಮ್
ನಟ್ಟವರು ನಮ್ಮ ಪೂರ ಕೊಳ್ದು ಹೋಯ್ತು. ಬೈಲು ಬದಿಗೆ ಸಾಯ್ತು ನಮ್ಮ ಗಂಡ ಹೆಂಡತಿ ಇಬ್ಬರು.
ಹ್ಮ್ ಹ್ಮ್
ನಮ್ಗೆ ಎಂಥದ್ದು ಸಿಕ್ಕಿಲ್ಲ ಸ್ವಾ ಬರೇ ಎಂಥದ್ದು ಸಿಕ್ಕಿಲ್ಲ ಇಷ್ಟೊತ್ತಿನೊಳಗೆ.
ಹ್ಮ್ ಹ್ಮ್
ನಾಲ್ಕು ನಾಲ್ಕು ತಿಂಗಳು ನಾಲ್ಕೂವರೆ ತಿಂಗಳು ಆಯ್ತು.
ಹ್ಮ್ ಹ್ಮ್
ಹದಿನೈದು ಹದಿನೈದು ಮುಂಚೆ ಕೊಯ್ಕಿದ್ದಿತ್ತು.
ನಮ್ಗೆ ನಮ್ಗೆ ಇನ್ನೂ ಎಂಥ ಎಷ್ಟು ನಷ್ಟ ಕಷ್ಟ ಎಲ್ಲ ಐತೆ.
ಹ್ಮ್
ನಮ್ಗೆ ಇನ್ನು ಎಂಥದ್ದು ಪರಿಹಾರ ಸಿಕ್ಕಿಲ್ಲ.
ಕ್ಯಾಮ್ರಾಮ್ಯಾನ್ ಅನಿಲ್ ಕುಮಾರ್ ಜೊತೆ ನಾನು ಜೋಬಿ ನಾಮಾಸೆಬೈಲ್, News Next, ಎತ್ತಿನಟ್ಟಿ.